ವೀಕ್ಷಕರೇ, ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ಕಾಗದಗಳಲ್ಲಿ ಮಾತ್ರ ಇರುವ ಎರಡು ದೊಡ್ಡ ಆಸ್ಪತ್ರೆಗಳ ಮಹಾ ಅನಾವರಣ. ಇಪ್ಪತ್ತೊಂಬತ್ತು ಹಾಸಿಗೆ ಮತ್ತು ನೂರು ಹಾಸಿಗೆ ಎಲ್ಲವೂ ದಾಖಲೆಗಳಲ್ಲಿ ನಡೆದು ಹೋಗಿದ್ದು ಸತ್ಯ. ಆದರೆ ನೆಲದಲ್ಲಿ ಖಾಲಿ ಗೋಡೆಗಳು, ನಾಮಫಲಕ ಮತ್ತು ನಿಶ್ಶಬ್ದತೆ. ಮಾರ್ಗದರ್ಶನ ಆಸ್ಪತ್ರೆ ಎಂದು ವರ್ಷಗಳ ಕಾಲ ಕಾರ್ಯನಿರ್ವಹಿಸದಂತೆ ತೋರಿಸಿದ್ದ ದಾಖಲೆಗಳ ಬಗ್ಗೆ ಜನತಾಧ್ವನಿ ನ್ಯೂಸ್ ಕನ್ನಡದ ಉದಯಕುಮಾರ ವಧಿ ನೀಡಿದ ದೂರಿನ ಮೇರೆಗೆ ಜಿಲ್ಲಾ ಆರೋಗ್ಯ ಇಲಾಖೆ ದೊಡ್ಡ ಮಟ್ಟದ ತನಿಖೆ ಆರಂಭಿಸಿತು. ಜಿಲ್ಲಾ ಆರೋಗ್ಯಾಧಿಕಾರಿಗಳ ಆದೇಶದಂತೆ ಡಾಕ್ಟರ್ ಸುವರ್ಣಾ ಕುಲಕರ್ಣಿ ಸ್ಥಳ ಪರಿಶೀಲನೆಗೆ ತೆರಳಿದಾಗ ಒಂದೇ ಒಂದು ನಿಜ ಮುಖ ಹೊರಬಂದಿತು. ಅಲ್ಲಿ ಆಸ್ಪತ್ರೆ ಎನ್ನುವುದು ಹೆಸರಲ್ಲ ಹೊರತು ನೆಲೆಯಲ್ಲೇ ಯಾವುದೂ ಇರಲಿಲ್ಲ. ಕಟ್ಟಡದಲ್ಲಿ ಆಸ್ಪತ್ರೆ ಉಪಕರಣ ಯಾವುದೂ ಇಲ್ಲ, ಚಿಕಿತ್ಸೆ ಕೊಡುವ ವ್ಯವಸ್ಥೆಯೇ ಇಲ್ಲ. ಬದಲಿಗೆ ಶಾಲೆ ಮತ್ತು ಕಾಲೇಜು ಕಾರ್ಯನಿರ್ವಹಿಸುತ್ತಿರುವುದು ಪತ್ತೆ. ಹೊರಗೆ ಮಾರ್ಗದರ್ಶನ ಹಾಸ್ಪಿಟಲ್ ಎಂಬ ಒಂದು ನಾಮಫಲಕ ಮಾತ್ರ. ನೋಟಿಸ್ ನೀಡಿದ ನಂತರ ಆಸ್ಪತ್ರೆ ನಿರ್ವಹಣೆ ನೀಡಿದ ಉತ್ತರ, ರೀನೋವೇಷನ್ ನಡೆಯುತ್ತಿದೆ, ಅದಕ್ಕಾಗಿ ಕಾರ್ಯ ನಿಲ್ಲಿಸಲಾಗಿದೆ. ಆದರೆ ಅಧಿಕಾರಿಗಳ ತನಿಖೆಯಲ್ಲಿ ಈ ಉತ್ತರ ಸಂಪೂರ್ಣ ತಪ್ಪು ಎಂದು ದೃಢಪಟ್ಟಿತು. ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ಕೆಪಿಎಂಇ ಮತ್ತು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಎರಡು ಆಸ್ಪತ್ರೆಗಳ ನೋಂದಣಿಯನ್ನು ರದ್ದುಪಡಿಸಲು ಮತ್ತು ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳಲು ತೀರ್ಮಾನಿಸಲಾಯಿತು. ಇಪ್ಪತ್ತೊಂಬತ್ತು ಹಾಸಿಗೆ ನೋಂದಣಿ ಎರಡು ಸಾವಿರ ಇಪ್ಪತ್ತೆರಡರ ಜೂನ್, ನೂರು ಹಾಸಿಗೆ ನೋಂದಣಿ ಎರಡು ಸಾವಿರ ಇಪ್ಪತ್ತೆರಡರ ನವೆಂಬರ್. ಸ್ಥಳ ಪರಿಶೀಲನೆಯ ವರದಿಗಳ ಆಧಾರದ ಮೇಲೆ ಆಗಿನ ಪ್ರಭಾರಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಎಸ್ಸಿ ಪಾಟೀಲ್ ಎರಡೂ ಪ್ರಮಾಣಪತ್ರಗಳಿಗೆ ಸಹಿ ಹಾಕಿದ್ದರೆಂಬುದು ದಾಖಲೆ. ಅನೇಕರಲ್ಲಿ ಅನುಮಾನ ಹುಟ್ಟಿಸಿದ್ದ ಇದೇ ಭಾಗ. ಸಂಪೂರ್ಣ ದಾಖಲೆಗಳೊಂದಿಗೆ ಮೂರು ಜನ ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ ಡಿಎನ್ ಬೆಂಗಳೂರಿನ ಆರೋಗ್ಯ ಆಯುಕ್ತರಿಗೆ ಮುಂದಿನ ಕಠಿಣ ಕ್ರಮಕ್ಕಾಗಿ ವರದಿ ಸಲ್ಲಿಸಿದ್ದಾರೆ. ವೀಕ್ಷಕರೇ, ಕಾಗದಗಳಲ್ಲಿ ಮಾತ್ರ ಇರುವ ಆಸ್ಪತ್ರೆಗಳು, ಜಿಲ್ಲಾ ದಾಖಲೆಗಳಲ್ಲಿ ಬೆಳದಿಂಗಳಂತೆ ಕಾಣುವ ಅಕ್ರಮಗಳು, ಇವು ಆರೋಗ್ಯ ವ್ಯವಸ್ಥೆಯ ಮೇಲೆ ಎಷ್ಟು ಬೃಹತ್ ಛಾಯೆ ಬೀರುತ್ತವೆ ಎಂಬುದು ನಾವು ಚಿಂತಿಸಬೇಕಾದ ದೊಡ್ಡ ಪ್ರಶ್ನೆ. ಜನತಾಧ್ವನಿ ನ್ಯೂಸ್ ಕನ್ನಡ, ಸತ್ಯ ಹುಡುಕುವ ಹಾದಿಯಲ್ಲಿ ನಿಮ್ಮ ಜೊತೆ.